ಅದೆಂಥದ್ದು ಇದಾಗ್ತಾರಂತಲ್ಲ, ಪಾಲಿ ಹೌಸ್ ಯಾರಿಗೋ ಟೆಂಡರ್ ಕರೆದು ಅದನ್ನು ಕೇಳಿದ್ದೀನಿ. ಯಾವ ಕಾರಣದಿಂದ ನಮ್ಮ ಕೊಡ್ಕೂಡ್ದು ಯಾರಿಗೆ, ಖಾಸಗಿಯವರಿಗೆ? ನಿಮ್ಮ ಕೈಲಾದರೆ ಮಾಡಿ. ಹಿಂದೆ ತೋಟಗಾರಿಕೆ ಕಾಲೇಜಿತ್ತು, ಮಾಡಿದ್ದೆ, ಅದನ್ನು ಕ್ಯಾನ್ಸಲ್ ಮಾಡಿದ್ರು ಹಿಂದಿನ ಸರ್ಕಾರ.
ಟೋಟಲ್ ಎಷ್ಟು ಎಕರೆ ಸರ್?
ಹಾಂ, ಸೋಮನಹಳ್ಳಿ ಕಾವಲು ಸುಮಾರು 250 ಎಕರೆ ಇರ್ಬೋದು.
ಸೊನ್ನಳ್ಳಿ ಕಾವಲು.
ಸರ್, ಪೊಟ್ಯಾಟೊ ರಿಸರ್ಚ್ ಸೆಂಟರ್ ಮಾಡಬೇಕು ದೇವೇಗೌಡರು ಇದ್ದಾಗಲೇ ಪೊಟ್ಯಾಟೋದು ಅಗ್ರಿಕಲ್ಚರ್ ಮಾಡಿದ್ದೆ
ಅದುವೇ ಕಾಲೇಜೇ ಮಾಡಿದ್ನಲ್ಲ, 27 ಕೋಟಿನೂ ಫಸ್ಟು ಸ್ಟಾರ್ಟಿಂಗ್ ಕೊಟ್ಟು 127 ಕೋಟಿ ಏನೋ ಕೊಟ್ಟಿರ್ಬೇಕು ಅದಕ್ಕೆ.
ಅದೇ.
ನೋಡಿ ಹೇಳ್ತೇನೆ. Hasan ಕೃಷಿ ಕಾಲೇಜನ್ನು ಬೆಂಗಳೂರು ಕೃಷಿ ಕಾಲೇಜ್ ವ್ಯಾಪ್ತಿಯಲ್ಲೇ ಉಳಿಸ್ಬೇಕು ಅಂತೇಳಿ ನಮ್ಮ ಪಕ್ಷದ 4 ಜನ ಶಾಸಕರು ಈಗ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಕೃಷಿ ಮಂತ್ರಿಗಳಿಗೆ, ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದೀವಿ. ಏಕೆಂದರೆ ಒಂದೊಂದು ಸರ್ಕಾರ ಬಂದಾಗ ಒಂದೊಂದು ಕೃಷಿ ಕಾಲೇಜ್ ಮಾಡ್ತಾರೆ, ನಮ್ಮದೇನು ಅಭ್ಯಂತರ ಇಲ್ಲ. ಯಡಿಯೂರಪ್ಪನವರು ಶಿವಮೊಗ್ಗಕ್ಕೆ ಮಾಡಿದರು, ಆಗ ಇದನ್ನು ಸೇರಿಸಿ ಮಾಡಿದರು. Hasan ಶಿವಮೊಗ್ಗಕ್ಕೆ ತಗಬೇಕು ಅಂತ ಮಾಡಿದರು. ನಾವಾಗ ಅಸೆಂಬ್ಲಿಲಿ ಗಲಾಟೆ ಮಾಡಿ ಅದನ್ನು ಹೇಳೋ ಹೊತ್ತಿಗೆ ಡ್ರಾಪ್ ಮಾಡಿ ಅದನ್ನು ಇಲ್ಲೇ ಬಿಟ್ಟರು ಬೆಂಗಳೂರಿಗೆ. ಈಗ ಮಂಡ್ಯದಲ್ಲಿ ಮಾಡೋದಕ್ಕೆ ಕೃಷಿ ಸಚಿವರು ಹೊರಟಿದ್ದಾರೆ, ನಮ್ಮದೇನು ಅಭ್ಯಂತರ ಇಲ್ಲ. ಕೃಷಿ ಸಚಿವರ ಗಮನಕ್ಕೂ ತಂದಿದ್ದೀನಿ, ನಾನು ಹೇಳಿದ್ದೀನಿ. ನಾನು ಇಷ್ಟೇ, ನಮ್ಮ ಏನು ಕೃಷಿ ಕಾಲೇಜಿದೆ ಅದು ಬೆಂಗಳೂರು ವ್ಯಾಪ್ತಿಯಲ್ಲಿದೆ, ಅಲ್ಲೇ ಇರಲಿ ಅಂತೇಳಿ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ ಮನವಿ ಮಾಡ್ತಾಯಿದ್ದೀವಿ. ಏಕೆಂದರೆ ನಾವೇನು ಕೃಷಿ ಕಾಲೇಜ್ ಮಾಡಬೇಕು ಅಂತ ಅಲ್ಲ, ಈಗ ಬೆಂಗಳೂರು ಯೂನಿವರ್ಸಿಟಿ ಅದನ್ನು ಬೆಂಗಳೂರು ಯೂನಿವರ್ಸಿಟಿ ಇರುವಂಥ ಒಂದು ಐತಿಹಾಸಿಕ ಯೂನಿವರ್ಸಿಟಿ, ಅದನ್ನು ಡಿಬೇಟ್ ಮಾಡ್ತಾ ಇದ್ದಾರೆ. ಒಂದೊಂದು ಒಬ್ಬರು ಬಂದ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಬಂದರು, ಶಿವಮೊಗ್ಗ ಯೂನಿವರ್ಸಿಟಿ ಮಾಡಿದರು. ಈಗ ಚಲುವರಾಯ ಸ್ವಾಮಿಯವ್ರು ಬಂದವರೇ, ಅವರು ರಾಜಕೀಯ ಇದಕ್ಕೋಸ್ಕರ ಮಾಡಲಿ, ನಾನೇನು ಬೇಡ, ವಿರೋಧ ಇಲ್ಲ. ಆದರೆ ನಮ್ಮ ಕಾಲೇಜು ಬೆಂಗಳೂರು ವ್ಯಾಪ್ತಿಯಲ್ಲಿ, ನಮಗೆ ನೇರವಾಗಿ ಬೆಂಗಳೂರಿಗೆ ಓಡಾಡೋಕ್ಕೆಲ್ಲ ನಮಗೆ ಸಂಪರ್ಕ ಇದೆ. ಇದನ್ನು ರಾಜಕೀಯ ಮಾಡೋಕ್ಕೆ ಹೋಗಬೇಡಿ, ಇಲ್ಲದೋದ್ರೆ ನಾವು ಇದ್ರ ಬಗ್ಗೆ ನಾವು ಒಂದು ಹೋರಾಟನೇ ಮಾಡಬೇಕಾಗುತ್ತೆ. ಮಂಡ್ಯದಲ್ಲಿ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಏನು ಸರ್ ಇದು ಗೊತ್ತಾಯ್ತಾ? ಏನು ತೋಟಗಾರಿಕೆ ಕಾಲೇಜ್ ತಂದು ಆ ಕಾಲೇಜನ್ನು ಕ್ಯಾನ್ಸಲ್ ಮಾಡಿದರು ಹಿಂದೆ. ತೋಟಗಾರಿಕೆ ಕಾಲೇಜಿನ 27 ಕೋಟಿ ಹಣನೂ ಕೊಟ್ಟಿದ್ದರು, ಲ್ಯಾಂಡ್ ಇತ್ತು 250 ಎಕರೆ.
ಆ ಸೋಮನಹಳ್ಳಿ ಕಾವಲಿಗ ಬೇರೆ ಯಾರಿಗೋ ಖಾಸಗಿಯರು ಕೂಡ ಕೊಟ್ಟವ್ರೆ. ಇವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ದಯಮಾಡಿ ನಿಮ್ಮ ಕೈಲಾದರೆ ಮಾಡಿ. ಇವಲ್ಲ ಸ್ವಾಮಿ, 100ಕ್ಕೆ 30% ಇಲ್ಲ ಉಪನ್ಯಾಸಕರು, ಅದಕ್ಕೆ ಬೇಕಾಗುವಂಥ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ. ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಮ್ಮ ಕಾಲೇಜನ್ನು ಶಿಫ್ಟ್ ಮಾಡ್ಬಾರ್ದು, ಏಕೆ ನಮ್ಮದು ಇರಲಿ ಅಂತೇಳಿ ನಾವು ಕೆಲಕ್ಕೆ ಅದಕ್ಕೆ ಸಂಬಂಧಪಟ್ಟಂಥ ಪೂರ್ತಿ ಸುದೀರ್ಘವಾಗಿ ನಾವು ಒಂದು ಪತ್ರನೇ ಅವರಿಗೆ ಬರೆದಿದ್ದೀವಿ. ಮೂಲಭೂತ ಸೌಕರ್ಯ ಕೊಡ್ದಲೇ ಮಾಡಬೇಡಿ. ಹೇಗೆ Hasan ಮೆಡಿಕಲ್ ಕಾಲೇಜು 10 ವರ್ಷ ಏನೂ ಕೊಡಲೇ ಇಲ್ಲ, ಮೂಲಭೂತ ಸೌಕರ್ಯನೇ ಕೊಡಲಿಲ್ಲ.
Engineering college.
Engineering college, medical college ಎರಡಕ್ಕೂ ನಾನು ಬಂದು MCA norms ಪ್ರಕಾರ 250 ಕೋಟಿ ಕೊಟ್ಟು 250-300 ಕೋಟಿ ಕೊಟ್ಟಿದ್ದಾಯ್ತು. ಕೊಟ್ಟವರು ಅವೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ನನಗೆ ಒಂದು ಪಕ್ಷ ಕಾಂಗ್ರೆಸ್ನವ್ರು ಏನಾರು ಇಲ್ಲಿ ಬಂದರು, ಒಳ್ಳೆ ಕೆಲಸ ಮಾಡಿದರೆ ಅವ್ರಿಗೂ ಒಂದು ಹಾರ ಹಾಕೋಣ, ಮಾಡಿದವ್ರು ನಾವೇನು ಮಾಡೋಕ್ಕಾಗ ಸರ್? ಏನು ನಂಜುಂಡಗೌಡ್ರೆ, ನಮ್ಗೆ ಒಟ್ಟಿನಲ್ಲಿ ನಮ್ಮ ಜಿಲ್ಲೆ ಜನ ಉಳಿಸ್ಕೊಡಿ ಅಂತೀವಿ ಅಷ್ಟೇ. ಅಭಿವೃದ್ಧಿ ಮಾಡಿ, ಯಾರು ಮಾಡಿದರೂ ಸಂತೋಷ. ಏನು ಸರ್ ಉದಯ್, ಕರೆಕ್ಟಾ?
ಎಲ್ಲ ಅವರೆಲ್ಲ ಫುಲ್ಲು Hasan ಹೇಳಿ.
ಸರ್, ಈಗ ಕೇಳಿ, ಈ ಏರ್ಪೋರ್ಟಿಗೆ ಸಂಬಂಧಪಟ್ಟಂತೆ ಒಂದು ರೈತರದ್ದು ಒಂದು ಹೋರಾಟ ನಡೀತಾ ಇದೆ ಸರ್.
ಏನಂತ?
ಅಲ್ಲಿ ಒಂದಷ್ಟು ಜಮೀನನ್ನ ಅವ್ರಿಗೆ ಪರಿಹಾರನೂ ಕೊಟ್ಟಿಲ್ಲ, ಮತ್ತು ಹಿಂದೆ ಎಷ್ಟೋ ಕೇವಲ ಎಕರೆಗೆ ಒಂದೊಂದು ಲಕ್ಷ ಎಲ್ಲ ಕೊಟ್ಟಿದ್ರಂತ. ಮೊನ್ನೆ ಪ್ರೊಟೆಸ್ಟ್ ಆಯಿತು, ಒಂದು 200-300 ಜನ ಪೊಲೀಸರು ನಿಲ್ಸ್ಕೊಂಡು ಇದಾಗ್ತಾ ಇತ್ತು. ಈಗ ತಾತ್ಕಾಲಿಕವಾಗಿ ನಿಲ್ಸಿದ್ದಾರೆ. ನೀವು ರೈತರ ಪರನ ಅಥವಾ ಡೆವಲಪ್ಮೆಂಟ್ ಅಂತ?
ನಾನು ನೋಡ್ರಿ, ನಾನು ಹೇಳೋದು ಡೆವಲಪ್ಮೆಂಟು ಆಗಬೇಕು, ರೈತರಿಗೆ ಏನು ಕೊಡಬೇಕೋ ಪರಿಹಾರನ ಅದು ಕೊಡಬೇಕಾಗುತ್ತೆ. ಕೊಡಿ, ಏನಂತೆ ರೈತರಿಗೆ, ನಾವೇನು ಬೇಡ ಅಂತೀವ? ಹಾಗೆಲ್ಲ ಕೊಡೋಕ್ಕೆ ಅಂತ ಹಿಂದೆ ಮಾಡಿದ್ನ ಯಾರು ನಿಲ್ಲಿಸಿದ್ರು? ಹಿಂದೆ ಲ್ಯಾಂಡ್ ಅಕ್ವಿಷನ್ ಆಗಿ 20 ವರ್ಷ ಬೇಕಾಯ್ತದೆ ದುಡ್ಡು ಪರಿಹಾರ ಕೊಡೋಕ್ಕೆ ರೈತರಿಗೆ.
ಹೌದು ಹೌದು, ಈಗ ಬಿಡ್ತಾ ಇಲ್ಲ ಅದಕ್ಕೆ ಅವರು ರೈತರು.
ಅದನ್ನು ಏನೈತಿ ಇವತ್ತಿನ ರೇಟ್ ಕೊಡಿ ಅವ್ರಿಗೆ.
ಅದನ್ನೇ ಕೇಳ್ತಾವ್ರೆ ಸರ್ ಇವತ್ತಿನ.
ಏನು ಯಾರು ಏನು ಕೊಡಬೇಕು ಅದನ್ನು ಕೊಡಿ ಪರಿಹಾರನ. ನಾನು ರೈತರನ್ನು ಉಳಿಸ್ಕೋಬೇಕು, ಡೆವಲಪ್ಮೆಂಟು ಆಗಬೇಕು, ಎರಡೂ ಆಗಬೇಕು.
ಡೆವಲಪ್ಮೆಂಟ್.
ಗೊತ್ತಾಯ್ತಾ ಸರ್?
ಅಲ್ಲ ಸರ್, ನೀವು ಮಾಡಿದಂಗೆ ಮೂಲ ಯೋಜನೆ ಇದ್ದು 1000 ಎಕರೆ ನಿಮಗೆ. ಈಗ ಇವರು 536 ಎಕರೆ ಫಿಕ್ಸ್ ಮಾಡಿದ್ದಾರೆ.
ಸರ್ 536ರಲ್ಲಿ ಅದು ಇನ್ನೂ ವಜಾ ಇದಾಗಿಲ್ಲ, ಡಿನೋಟಿಫಿಕೇಷನ್ ಆಗಿಲ್ಲ.
ಡಿನೋಟಿಫಿಕೇಶನ್ ಆಗಿದೆ.
256, 226 ಎಕರೆ ಸರ್ಕಾರಿ ಇದೆ, 200 ಎಕರೆ ಇದಿದೆ, ಒಟ್ಟು 34 ಎಕರೆ ಸೇರಿ ಅದು 1000 ಏನೈತೆ ಅಷ್ಟಕ್ಕೆ ಇನ್ನೂ ಹಂಗೆ ಇಟ್ಟಿದ್ದೀನಿ. ಅದನ್ನು ಈಗ ಇವರು ಕೊಟ್ಟರೆ ಕೊಡಲಿ, ಕೊಡದವ್ರು ಬೇರೆ ಥರ ನಾನು ಏನೇನು ಮಾಡಬೇಕು ಮೀಟಿಂಗ್ ಮಾಡಿ ನಾನು ನನ್ನ ಕಮಿಟಿ ಐತಲ್ಲ ಸರ್, ಅದೆಲ್ಲ ದಯಮಾಡಿ ಆಫ್ ಮಾಡಿದ್ರೆ ಹೇಳ್ತೀನಿ.
ಮತ್ತೆ ಕಾರ್ಯಕರ್ತರು ಬಂದ್ರೆ ಬರ್ಬೋದು ನಮ್ಮ ಪಕ್ಷ.
ಗೊತ್ತಿಲ್ಲಪ್ಪ ನನಗೆ ಗೊತ್ತಿಲ್ಲಪ್ಪ. ನಾವು ಅವ್ರ ಬಗ್ಗೆ ದೊಡ್ಡವರಿದ್ದಾರೆ, ಅವ್ರ ಬಗ್ಗೆ ಮಾತಾಡೋ ಶಕ್ತಿ ಇಲ್ಲ.
ಭಾರಿ ಚರ್ಚೆ ಆಗ್ತಿದೆ ಸರ್ ಈಗ.
ಏನಪ್ಪ ಅಂದರೆ ಕಾಂಗ್ರೆಸ್ಗೆ ಈ ದುಸ್ಥಿತಿ ಬಂತಲ್ಲ ಅಂತ ನನಗೆ ನೋವಿದೆ ಅಷ್ಟೆ.
ಅದನ್ನ ಚರ್ಚೆ ಆಗ್ತಿದೆಯಲ್ಲ ಈಗ.
ಕಾಂಗ್ರೆಸ್ ಪಕ್ಷ ಇನ್ನೊಬ್ಬರು ಮನೆ ಬಾಗಿಲಿಗೆ ಹೋಗಿ ಕರೆಯೋ ಪರಿಸ್ಥಿತಿ ಬಂದೈತಲ್ಲಪ್ಪ, ಇಂಥ ಒಂದು ದುಸ್ಥಿತಿ ಬಂದಿರೋದು ನೋಡಿದರೆ ಅವ್ರಿಗೇನೈತೆ, ಬೇಕಾದ ಬಂದು ದೇವೇಗೌಡರೇ ನಿಮ್ಮ ಪಾದಕ್ಕೆ ಬೀಳ್ತೀವಿ, ಕುಮಾರಣ್ಣ ನಿಮ್ಮ ಪಾದಕ್ಕೆ ಬೀಳ್ತೀವಿ ಅಂತಾರೆ. ಈಗ ಪಾಪ ಈ ಕಾಂಗ್ರೆಸ್ 136 ಜನ ಕೊಟ್ಟು ಗ್ಯಾರಂಟಿ <laughs> ಕೊಟ್ಕೊಂಡು ಇವರು 136 ಗೆದ್ದುವೆ. ಇನ್ನು ಈ ಕಾಂಗ್ರೆಸ್ಸು ಎಲ್ಲಿಯೋ ಯಾವಾಗ ಇದಾಯ್ತದೋ ಅಂತ ಹೇಳಿ ಬೇರೆ ಪಕ್ಷಗಳಿಗೆ ಆಫರ್ ಕೊಡೋ ಪರಿಸ್ಥಿತಿ ಬಂದೈತಲ್ಲ. ಇದು ಎಷ್ಟು ವರ್ಷ ಎಷ್ಟು ವರ್ಷದ ಕಾಂಗ್ರೆಸ್ ಸರ್ ಇದು? 75 ಇಯರ್ಸ್ ಮಹಾತ್ಮ ಗಾಂಧಿ ಕಾಂಗ್ರೆಸ್ ಅಲ್ಲ ಇದು. ಈ ಪರಿಸ್ಥಿತಿ ಬಂದೈತಲ್ಲ, ಬೇರೆ ಪಕ್ಷಕ್ಕೆ ಹೋಗಿ ಬನ್ನಿ ನಮ್ಮ ಅಂತ ಹೇಳಿ ಇವಕ್ಕೆಲ್ಲ ಎದರೆಲ್ಲ ನಡೀರಿ, ಟೈಮ್ ಬರುತ್ತೆ, ಗೊತ್ತಿದೆ ನನಗೆ. ದೇವೇಗೌಡರು ಕಣ್ಣು ಮುಂದೆಯೇ ಈ ರಾಜ್ಯದಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋಣ ನಡೀರಿ. ಇವತ್ತು ಫಸ್ಟು ನಾನು ಹೇಳೋದು ಇನ್ಯಾವುದೋ ದಯಮಾಡಿ ಪತ್ರಿಕಾ ಸ್ನೇಹಿತರಿಗೆ ಮನವಿ ಮಾಡೋದಿಷ್ಟೇ, ತಾವು ನಮ್ಮ ಕೃಷಿ ಕಾಲೇಜನ್ನು ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ವ್ಯಾಪ್ತಿನಲ್ಲಿ ಇಡೀ ಮಂಡ್ಯದಲ್ಲಿ ಇನ್ನೂ ಒಂದಿಲ್ದವ್ರು ಎರಡು ಮಾಡಿ, ನಾವು ಬೇಡ ಅನ್ನಲ್ಲ. ಬೇಕಾದ್ರೆ ಅಲ್ಲಿ ಹಾರ್ಟಿಕಲ್ಚರ್ ಯೂನಿವರ್ಸಿಟಿನೂ ಮಾಡ್ಕೊಳ್ಳಿ. ಆ ಜನಕ್ಕೆ ಏನು ಬೇಕೋ, ಏಕೆಂದರೆ ಮಂಡ್ಯ ಜಿಲ್ಲೆ ಒಂದು ಕೃಷಿಗೆ ಇದಾದಂಥ ಜಾಗ, ಸಪ್ರೇಟಾಗಿ ಮಾಡಿ ಅವ್ರಿಗೆ ಮೂಲಭೂತ ಸೌಕರ್ಯ ಎಲ್ಲ ಕೊಡಿ, ಸುಮ್ಮನೆ ಕಾಲೇಜ್ ಮಾಡೋಕ್ಕೆ ಹೋಗಬೇಡಿ. ಹೇಳಿದ್ದೀನಿ. ಈಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೂ ತಂದಿದ್ದೀನಿ. ನಿನ್ನೆ ಮಧ್ಯಾಹ್ನ ಪ್ರಧಾನ ಕಾರ್ಯದರ್ಶಿಗಳು ಸಿಕ್ಕಿದ್ರು, ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ನಿನ್ನೆ VCನಲ್ಲಿ ಎಲ್ಲ ಮಾತಾಡಿದ್ದಾರೆ ಅಂತ ಹೇಳಿ ಬಂದಿದೆ. ಏನು ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡು ಆಮೇಲೆ ಅದಕ್ಕೆ ಏನು ವಿಧಾನಸಭೆ ಒಳಗೆ ಚರ್ಚೆ ಆಗಿತ್ತು ಅದ್ರ ಬಗ್ಗೆ ಸಮಗ್ರವಾಗಿ ಒಂದು ಪತ್ರನೂ ಬರಿತೀನಿ.
ಅವರು 10 ದಿವಸದಲ್ಲಿ ಒಂದು ವರದಿ ಕೊಡಬೇಕು ಅಂತ ಕಮಿಟಿ ಮಾಡಿದ್ರಲ್ಲ, ವರದಿ ಬಂತ ಸರ್?
ಆ ಕಮಿಟಿ 1.5 ತಿಂಗಳಾಯಿತು ಬಂದಿಲ್ಲ. ಅದು ನಿನ್ನೆ ಗಮನಕ್ಕೆ ತಂದು ಅವ್ರಿಗೆ ಹೇಳಿದ್ದೀನಿ. ಅವರು ನಿನ್ನೆ ನಾನು ಹೇಳಿದ ಮೇಲೆ ಮಧ್ಯಾಹ್ನ ಮಾತಾಡಿದೆ, ಸಾಯಂಕಾಲ 6 ಗಂಟೆಗೆ VC ಮಾಡಿದ್ದೀನಿ. VC ಮಾಡಿ ಎಲ್ಲ ಥರ ಹೇಳಿದ್ದಾರೆ. ಅವ್ರು ಹೇಳಿದ್ದಕ್ಕೆ ಅವ್ರಿಗೂ ನಾವು ಗೌರವ ಕೊಡಬೇಕಲ್ವ. ಹೇಳಿದ ತಕ್ಷಣ ಸಾಯಂಕಾಲನೇ VC ಮಾಡಿದ್ದಾರೆ. ಅವ್ರೇನು ಕ್ರಮ ತಗೋತಾರೆ ನೋಡ್ಕೊಂಡು ಆಮೇಲೆ ಮಾತಾಡ್ತೀನಿ. ಅದನ್ನು ನೀವು ಹೋಗಿ DC ಅವ್ರು ಕೇಳಿ, ಏನು ನಿನ್ನೆ VC ಆಯ್ತಂತೆಲ್ಲ, ಪ್ರಧಾನ ಕಾರ್ಯದರ್ಶಿ ನಿಮ್ಮ ಹತ್ರ ಮಾತಾಡಿದ್ರಂತೆಲ್ಲ 6 ಗಂಟೆಗೆ, ಯಾವ ವಿಷಯ ದಯಮಾಡಿ ಹೇಳಿ ಅಂತ. ಪತ್ರಿಕಾ ಸ್ನೇಹಿತರು ದಯಮಾಡಿ, ನೀವು ಯಾಕೋ ಗೊತ್ತಿಲ್ಲಪ್ಪ, ನಮ್ಮ Hasan ಪತ್ರಿಕಾ ಸ್ನೇಹಿತರು ಯಾತಕ್ಕೆ DC ಕಚೇರಿಗೆ ಏನೋ DCಗೆ ಹೆದರಿಕೆ ಇದ್ದೀರಾ? ಓಕೆ,
ನಾವ್ ಯಾಕೆ
ಮತ್ತು ಯಾಕೆ ಹೋಗಲ್ಲ ನೀವು? ಅವ್ರ ಹತ್ರ ಕೇಳಿ ಏನೇನು ಪ್ರಗತಿ ಇದೆ. ಈಗ ಸೈಟು ನಮ್ಮ ಇವರಿಗೆ ಮತ್ತು ಕೇಳಬೇಕಣ್ಣ.
ಅದೇ ನಾವೇ ಎದಕ್ಕೆ
ಸುಮ್ಮನೆ ನೀವು ದಯಮಾಡಿ ನೀವು ನೋಡಿ, ನಾವು ಜಿಲ್ಲೆಯ ಜನತೆ ಹಿತದೃಷ್ಟಿಯಿಂದ ಕೇಳಿ ಅಂತೀನಿ.
ನಾವೇ ಬರ್ದು ನಾವು ಶತ್ರುಗಳಾಗ್ಬಿಟ್ಟಿದ್ದೀವಿ ನಾವು ಕೆಲವರು ಬರೆದು ಬರೆದು.
ಪರ್ಸನಲ್ ನಾವು ಯಾವುದು ನಿಮ್ಮ ಅಲ್ಲ, ಶತ್ರುಗಳೇನಾಗುತ್ತೆ, ಏನು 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 ನಿಮ್ಮನೆ ಕೆಲಸ ಮಾಡೋಕ್ಕೆ ಬರ್ತೀರಿ ಅಂದರೆ ಬ್ರದರ್, ಸಾರ್ವಜನಿಕರದ್ದು ಗಮನಕ್ಕೆ ತರ್ತೀರಿ. ಮಾಡಿದ್ರು ಮಾಡೋ ಸಂತೋಷ, ಮಾಡದೆ ಹೋದರೆ ಮಾಡಿಸೋಂಥ ಈಗ ಹಾಸನದ್ದು 10 ವರ್ಷ ಬಿದ್ದಿತ್ತು ಕಾಲೇಜ್, 250 ಕೋಟಿ ಕೊಡಿಸ್ತೀನಿಲ್ವ ಕುಮಾರಣ್ಣ ಕೈಲಿ? ಇದಕ್ಕೆ ಇಂಜಿನಿಯರಿಂಗ್ ಕಾಲೇಜಿಗೆ 150 ಕೋಟಿ ಕೊಡಿಸ್ತಿಲ್ವ? Hasan ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗೆ, ಕಾಲೇಜ್ಗಳಿಗೆ 5,000 ಕೋಟಿ ಕೊಡಿಸ್ತಿಲ್ವ? ಮತ್ತೆ ಹೊಸಳ್ಳಿ ಕಾಲೇಜ್ ಮಾಡಲಿಲ್ವಾ? Hasan ಟು ಬೆಂಗಳೂರು 24 ಫ್ಲೈಓವರ್ ಮಾಡಿಸಿದ್ನಲ್ಲ, 900 ಕೋಟಿ 1000 ಕೋಟಿ ಮಾಡಿಲ್ವಾ? 2000 ಕೋಟಿ ಬೇಲೂರಿಂದ ಇದು ಮಾಡಿಲ್ವಾ? Hasan ಬೇಲೂರು ರೈಲ್ವೆ ಮಾರ್ಗದ್ದು ಅಪ್ರೂವಲ್ ಕೊಡಿಸ್ತಿಲ್ವಾ?